ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾನು ನಿಮ್ಮ ಜನಾರ್ದನ್. ಸೊ ಇವತ್ತಿನ ಗೋಲ್ಡ್ ರೇಟು ಮಾರ್ಕೆಟಲ್ಲಿ ಏನೇ ನ್ಯೂಸ್ ಆಯಿತು ಎಲ್ಲ ನೋಡೋಣ. ಸೊ gold rate 22 carat gold 8045 ಆಗಿದೆ. ಅಂದರೆ 8045 1 ಗ್ರಾಮ್ ಗೋಲ್ಡು. ಸೊ ಅದರಲ್ಲಿ ನೀವು 3% GST ಮತ್ತು ಮೇಕಿಂಗ್ ಚಾರ್ಜಸ್ ಎಲ್ಲ ಆ್ಯಡ್ ಮಾಡಿದ್ರೆ 9000 ದಾಟುತ್ತೆ, ಓಕೆನಾ? ಗೋಲ್ಡ್ 1 ಗ್ರಾಮ್ ಗೋಲ್ಡು 9000, ಓಕೆನಾ? ಅದೇ ರೀತಿ ನಿಫ್ಟಿ 80 points down. So 23,600 ಆಗಿದೆ ನಿಫ್ಟಿ. ಸೊ ಮಾರ್ಕೆಟು ಬೀಳ್ತಾ ಇದೆ, ಗೋಲ್ಡು ರಾಕೆಟ್ ಥರ ಏರ್ತಾ ಇದೆ, ಓಕೆನಾ? ಸೊ ನಾನು ಗೋಲ್ಡ್ ಏನಕ್ಕೆ ಈಸ್ಕೊಬೇಕು ಈಸ್ಕೊಬೇಕು ಅಂತ 3 ವರ್ಷದಿಂದ ಹೇಳ್ತಾ ಇದ್ದೀನಿ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 4 ವರ್ಷ 5 ವರ್ಷ ಆಗೋಯ್ತು. ಬಟ್ 3 ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ ಗೋಲ್ಡ್ ತಗೊಳ್ಳಿ ಗೋಲ್ಡ್ ತಗೊಳ್ಳಿ ಅಂತೇಳಿ, ಓಕೆನಾ? ಒಂದು ಡೇಟಾ ಪ್ರಕಾರ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ 2027 ಒಳಗಡೆ 10,000 1 ಗ್ರಾಮ್ ಗೋಲ್ಡ್ ಹೋಗುತ್ತಂತೆ. 2 ವರ್ಷದಲ್ಲಿ ಇನ್ನೂ ಹೋಗೇ ಹೋಗುತ್ತಂತೆ 10,000, ಓಕೆನಾ? ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಮತ್ತು ನಿಫ್ಟಿ ಬಂದು 10% ಡೌನ್, 4 ತಿಂಗಳಲ್ಲಿ 10% ಮಾರ್ಕೆಟ್ ಕ್ರ್ಯಾಶ್ ಆಗಿದೆ, ಓಕೆನಾ? 4 ತಿಂಗಳಲ್ಲಿ. ಸೊ ಗೋಲ್ಡ್ ತಗೊಂಡವನು ಖುಷಿಯಾಗವನೆ, ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ ಮಾಡಿದವನು ತೃಪ್ತಿಗೆ ಹೋಗ್ತಾವನೆ ನಾಮ ಹಾಕೊಂಡು, ಓಕೆನಾ? ಸೊ ನೋಡಿ ಏನು ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ನೀವು ಸ್ವಲ್ಪ ಯೋಚನೆ ಮಾಡಿ, ಓಕೆನಾ? ಮತ್ತು ನಾನು ಪೋರ್ಟ್ಫೋಲಿಯೋ ನನ್ನ ಪೋರ್ಟ್ಫೋಲಿಯೋ ತೋರಿಸ್ತೀನಿ ಅಂತ ಹೇಳಿದೆ. ನಾನು ಎಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿದೆ. ನಾಳೆ ಬಂದು ನಾನು dr.reddy's ಲ್ಯಾಬ್ ತೊಗೋಣ ಅಂತ ಹೇಳಿದ್ದೀನಿ. ಡಾಕ್ಟರ್ ರೆಡ್ಡೀಸ್ ಅದು ಕರೆಕ್ಟ್ ಮಾರ್ಕೆಟ್ ಪ್ರೈಸ್ ಬಂದು 1236 ರೂಪಾಯಿ ಇದೆ. 1236 ರೂಪಾಯಿ ಏನಕ್ಕೆ ತೊಗೊತಾ ಇದ್ದೀನಿ ಎಲ್ಲ ಅಪ್ಡೇಟ್ ಮಾಡ್ತೀನಿ. ಮತ್ತು ಯಾಕೆ ನಾನು ಏನೋ ಫಾರ್ಮಾ ಸೆಕ್ಟರಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ಗೊತ್ತು ಎಷ್ಟು ಡಯಾಬಿಟೀಸ್ ಪೇಷಂಟ್ಸ್ ಇದ್ದಾರೆ, treatment ಎಷ್ಟು ಕಾಸ್ಟ್ಲಿ ಆಗ್ತಿದೆ, ಮತ್ತು ಹೋಗ್ತಾ ಹೋಗ್ತಾ ಇನ್ನೂ ಹೆಲ್ತ್ ಫೆಸಿಲಿಟೀಸ್ ಬರ್ತಾ ಇರುತ್ತೆ. ಹೆಲ್ತ್ ಸೆಕ್ಟರಲ್ಲಿ ಅಂದರೆ ಫಾರ್ಮಾ ಸೆಕ್ಟರಲ್ಲಿ ಇನ್ನೂ ಜಾಸ್ತಿ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಎಲ್ಲರಿಗೂ ಏನು ಔಷಧಿ ಬೇಕಾಗೇ ಆಗುತ್ತೆ, ಓಕೆನಾ? ಸೊ ಅದರಿಂದ ನಾನು ಫಾರ್ಮಾ ಸೆಕ್ಟರ್ನ ತಗೊಂಡು ಅದು ಡಾಕ್ಟರ್ ರೆಡ್ಡೀಸ್ನ ತೊಗೊತಾ ಇದ್ದೀನಿ. ಮತ್ತು ಏನಕ್ಕೆ ಡಾಕ್ಟರ್ ರೆಡ್ಡೀಸ್ ತೊಗೊತಾ ಇದ್ದೀನಿ ಅಂತ ಹೇಳಿದ್ರೆ, ಇಯರ್ ಆನ್ ಇಯರ್ ಅಂದರೆ quarter on quarter results announce ಆಗಿದೆ. I mean quarter results announce ಆಗಿದೆ, ಚೆನ್ನಾಗಿದೆ. ಇಯರ್ ಆನ್ ಇಯರ್ ಚೆನ್ನಾಗಿದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಪ್ರಾಫಿಟ್ ಮಾಡ್ತಾ ಇದೆ, ತುಂಬ ಚೆನ್ನಾಗಿ ಪ್ರಾಫಿಟ್ ಮಾಡ್ತಾ ಇದೆ. ಪಿ ರೇಷೋ 19 ಇದೆ, ಓಕೆನಾ? ಪ್ರಾಫಿಟ್ ತುಂಬ ಚೆನ್ನಾಗಿದೆ. ಸೊ ಅದಕ್ಕೆ ನಾನು ಇದು ಏನೋ ಡಾಕ್ಟರ್ ರೆಡ್ಡೀಸ್ ಲ್ಯಾಬಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ಚಿನ್ನನೂ ಸ್ವಲ್ಪ ನಾಳೆ ತೊಗೊತಾ ಇದ್ದೀನಿ. ಸೊ ನಾಳೆ ಅಪ್ಡೇಟ್ ಮಾಡ್ತೀನಿ, ತೊಗೊಂಡು ನಾಳೆ ಅಪ್ಡೇಟ್ ಮಾಡ್ತೀನಿ. ಮತ್ತು ನರೇಂದ್ರ ಮೋದಿ ಅವರು ಡೊನಾಲ್ಡ್ ಟ್ರಂಪ್ನ ಮೀಟ್ ಆಗ್ತಾ ಇದ್ದಾರಂತೆ 13ನೇ ತಾರೀಕು ಫೆಬ್ರವರಿ, ಓಕೆನಾ? ಏನಕ್ಕಪ್ಪ ಡೊನಾಲ್ಡ್ ಟ್ರಂಪ್ನ ಮೀಟ್ ಆಗ್ತಾ ಇದ್ದಾರೆ ಸ್ವಾಮಿ ಅಂತ ಹೇಳಿದ್ರೆ, $1 ಬೆಲೆ ಆಲ್ ಟೈಮ್ ಹೈ 87.63 ರುಪೀಸ್ ಒಂದು ಡಾಲರ್ನ ಬೆಲೆ, ಓಕೆನಾ? ಒಂದು dollar is equal to 87 rupees 63 rupees. So Donald ಟ್ರಂಪ್ನ meet ಆಗಿ ಡೊನಾಲ್ಡ್ ಟ್ರಂಪ್ ನಮಗೆ currency ತುಂಬ ನಮ್ಮ ಇಂಡಿಯನ್ ರುಪೀಸ್ ಕೆಳಗೆ ಹೋಗ್ತಾ ಇದೆ, ಅದು ಹೆಂಗಾದ್ರೂ ಮೇಲೆ ಎತ್ತಬೇಕು ಅಂತ ಮೀಟಿಂಗ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಯಾವ ಥರ ಮೀಟಿಂಗ್ ಮಾಡ್ತಾರೆ, ಏನು ಮೀಟಿಂಗ್ ಮಾಡ್ತಾರೆ ನೋಡೋಣ. ನಮ್ಮ currency ಬೀಳ್ತಾ ಇದ್ರೆ ನಮ್ಮ ಇಂಡಿಯಾಗೆ ಕೆಟ್ಟ ಸುದ್ದಿ, ಮೀನ್ ಎಕನಾಮಿ ಚೆನ್ನಾಗಿಲ್ಲ ಅಂತ ಅರ್ಥ, ಓಕೆ. ನಾನು ಡೊನಾಲ್ಡ್ ಟ್ರಂಪ್ನ ಮೀಟ್ ಮಾಡಿ ಅದೇನು ಸುಧಾರಣೆ ತರ್ತಾರೋ ಗೊತ್ತಿಲ್ಲ, ಏನು ಮೀಟಿಂಗ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ ಏನು ಅಂತ ಹೇಳಿದ್ರೆ, ಯಾರು ಸ್ಟಾಕ್ ಮಾರ್ಕೆಟಲ್ಲಿ ಇನ್ಫೋಸಿಸ್ ಆಗಲಿ, TCS ಆಗಲಿ, ಈ ಥರ dr.reddy's ಆಗಲಿ, ಸನ್ ಫಾರ್ಮ್ ಆಗಲಿ, ಅಲ್ಲಿ ಇನ್ವೆಸ್ಟ್ ಮಾಡ್ತಾರೋ, ಯಾಕಂದರೆ ಅವ್ರಿಗೆಲ್ಲ ಡಾಲರ್ಸಿಂದ ಅಮೇರಿಕದಿಂದ ದುಡ್ಡು ಬರುತ್ತೆ, ಅಂದರೆ ಅಲ್ಲಿ ಪ್ರಾಫಿಟಿಂದ ಎತ್ಕೊಂಡ್ಬರ್ತಾರೆ, ಅಂದರೆ ಬೇರೆ ಕಂಟ್ರಿಯಿಂದ ಪ್ರಾಫಿಟ್ ಬರುತ್ತೆ ಈ IT ಕಂಪ್ನಿಗಳಿಗೆಲ್ಲ, ಓಕೆನಾ? ಸೊ ಅವ್ರದ್ದೇನಾದರೂ ನಮ್ಮ ರುಪೀಸ್ ಬಿದ್ದರೆ ತುಂಬ ಚೆನ್ನಾಗಿ ಪ್ರಾಫಿಟ್ ಇವ್ರಿಗೆ IT ಕಂಪ್ನಿಗಳಿಗೆಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇವಾಗ ಜನವರಿಯಲ್ಲಿ 85 ರೂಪಾಯಿ ಇತ್ತು, 85 ರೂಪಾಯಿ ಇತ್ತು ಒಂದು ಡಾಲರ್, ಓಕೆನಾ? I mean Indian rupees convert ಮಾಡಿದ್ರೆ 85 ರೂಪಾಯಿ ಇತ್ತು, ಇವತ್ತು 87 ರೂಪಾಯಿ. ಈಗ ಫಾರ್ ಎಕ್ಸಾಂಪಲ್ ಈ ಜನವರಿಯಲ್ಲಿ ಒಂದು 10 ಕೋಟಿ ಪ್ರಾಫಿಟ್ ಮಾಡಿತ್ತು ಅಂತ ಅನ್ಕೊಳ್ಳಿ ಇನ್ಫೋಸಿಸ್ ಬೇರೆ ಕಂಟ್ರಿಯಲ್ಲಿ, I mean ಅಮೆರಿಕದಲ್ಲಿ ಒಂದು 10 ಕೋಟಿ ಪ್ರಾಫಿಟ್ ಮಾಡಿತ್ತು ಜನವರಿಯಲ್ಲಿ. ಅದೇ 10 ಕೋಟಿನ ಸುಮ್ಮನೆ ಇಟ್ಕೊಂಡು ಕೂತ್ಕೊಂಡಿದ್ದಿದ್ರೆ ಅಮೆರಿಕದಲ್ಲಿ ಇನ್ಫೋಸಿಸ್ ಅದು IT company ಇವತ್ತು 87 ರೂಪಾಯಿ. ಎಷ್ಟು ಪ್ರಾಫಿಟ್ ಲಾಭ ಆಯ್ತು? ಸುಮ್ಮನೆ ಕೂತ್ಕೊಂಡು ಒಂದು ತಿಂಗಳು ಬಿಟ್ಟಿದ್ದಕ್ಕೆ ಲಾಭ ಆಯ್ತಾ? ಇವತ್ತು 87 ರೂಪಾಯಿ. ಸೊ ಅರ್ಥ ಮಾಡ್ಕೊಳ್ಳಿ. ಸೊ ಈ ಥರ IT ಕಂಪ್ನಿಯಲ್ಲಿ ಎಲ್ಲೆಲ್ಲ ಡಾಲರ್ಸಲ್ಲಿ ಸಂಪಾದನೆ ಆಗುತ್ತೋ, ಯಾಕಂದರೆ ನಮ್ಮ currency ನಮ್ಮ ಇಂಡಿಯನ್ ರುಪೀಸ್ ಬೀಳ್ತಾ ಇದೆ, ಅದಕ್ಕೆ ಕಂಟ್ರೋಲ್ ಮಾಡ್ತಾ ಇಲ್ಲ, ಓಕೆನಾ? ಸೊ ಈ ಥರ IT ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡ್ಕೊಂಡಿದ್ರೆ ಎಲ್ಲೆಲ್ಲಿ ಡಾಲರ್ ಸಂಪಾದನೆ ಮಾಡ್ತಾ, ಯಾವ ಕಂಪ್ನಿ ಸಂಪಾದನೆ ಮಾಡ್ತಾ ಇದೆ ಅಂತ ನೋಡ್ಬಿಟ್ಟು ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಪ್ರಾಫಿಟ್ ಸಂಪಾದನೆ ಮಾಡ್ಬೋದು. ಕಂಪ್ನಿಗೂ ಪ್ರಾಫಿಟು, ನಾವು ಇನ್ವೆಸ್ಟರ್ ಆಗಿ ನಮಗೂ ಸ್ವಲ್ಪ ಪ್ರಾಫಿಟು. ಮತ್ತು ನೋಡಿ ಇನ್ವೆಸ್ಟ್ ಮಾಡಬೇಕು ಸ್ಟಾಕ್ ಮಾರ್ಕೆಟಲ್ಲಿ. ಸ್ಟಾಕ್ ಮಾರ್ಕೆಟು ತುಂಬ ಬೀಳ್ತಾ ಇದೆ. ಸೊ ನಾವು ಅಂಡರ್ ವ್ಯಾಲ್ಯೂ ಯಾವುದಿದೆ, ಓವರ್ I mean ಯಾವುದು ಒಳ್ಳೆ ರೇಟಿಗೆ ಸಿಗ್ತಾ ಇದೆ ನೋಡಿ ನೋಡಿ ತೊಗೊಬೇಕು. ಮತ್ತು ನನ್ನ ವಿಡಿಯೋ ಇಷ್ಟ, ನನ್ನ ವಿಡಿಯೋ ಯಾರು ಗೊತ್ತಾ, ಡೈಲಿ ಯಾರು middle class, lower middle class ಕಷ್ಟದಿಂದ ಬೆಳ್ತಿದ್ದಾರೆ, ಸೊ ಅವ್ರಿಗೆ ಸ್ವಲ್ಪ ಈ ದುಡ್ಡು ಸೇವ್ ಮಾಡೋದಲ್ಲಿ, ದುಡ್ಡು ಇನ್ವೆಸ್ಟ್ ಮಾಡೋದಲ್ಲಿ ಅಂತ ತಿಂಗಳಿಗೆ 2000 ರೂಪಾಯಿ, 3000 ರೂಪಾಯಿ, 1000 ರೂಪಾಯಿ, 10,000 ರೂಪಾಯಿ ಎಷ್ಟು ಸೇವ್ ಆಗುತ್ತೋ ಅವ್ರಿಗೆ ಮಾತ್ರ ನನ್ನ ವಿಡಿಯೋ, ಓಕೆನಾ? ನಾನು ನಿಮ್ಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಬಂದಿರೋದು. ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಏನು ಇನ್ವೆಸ್ಟ್ ಮಾಡಬೇಕು, ನಾನು ಎಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಜಸ್ಟ್ ಇದು ಎಜುಕೇಷನ್ ಪರ್ಪಸ್ ಆಗಿ ತೊಗೊಳ್ಳಿ. ನಾನು ಸೆಬಿ ರಿಜಿಸ್ಟರ್ ಅಡ್ವೈಸರ್ ಅಲ್ಲ, ಓಕೆನಾ? ಸೊ ಯಾರು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆ ನಾನು ಜಸ್ಟ್ ಮೋಟಿವೇಶನ್ ಮಾಡ್ತೀನಿ. ಮತ್ತು ನಾನು ಒಳ್ಳೆ ಕಂಪ್ನಿಯಲ್ಲಿ ಒಳ್ಳೆ ಸ್ಟಾಕ್ ತೊಗೊಳೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ, ಓಕೆನಾ? ಸೊ ಇದಾಗಿತ್ತು ನನ್ನ ವಿಡಿಯೋ. ಡೈಲಿ ಇದೇ ರೀತಿ ವಿಡಿಯೋ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಮತ್ತು ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಈ ವಿಡಿಯೋನ ಕಳಿಸ್ಕೊಡಿ. ಸೊ ಡೈಲಿ ನನ್ನ ವಿಡಿಯೋ ನೋಡ್ತಾ ಇರಿ. ಸೊ ನೀವು ದುಡ್ಡು ಮಾಡಬೇಕು ಸ್ಟಾಕ್ ಮಾರ್ಕೆಟಲ್ಲಿ, ಚಿನ್ನದ ದುಡ್ಡು ಮಾಡಬೇಕು, ಚಿನ್ನ ಹೆಂಗೆ ಗ್ರೋತ್ ಆಗ್ತಿದೆ, ಸ್ಟಾಕ್ ಮಾರ್ಕೆಟ್ ಹೆಂಗೆ ಗ್ರೋತ್ ಆಗ್ತಿದೆ ಅನ್ನೋ ಎಕನಾಮಿಲಿ ಏನು ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ನಾನು ವಿಡಿಯೋ ಡೈಲಿ ನೋಡಿ. ಡೈಲಿ 9 ಗಂಟೆಗೆ ನಿಮ್ಮ ಮುಂದೆ ಬರ್ತೀನಿ, ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕೆ ತುಂಬ thanks. ನನ್ನ ಚಾನಲ್ I mean video ಚೆನ್ನಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ ಬಾಯ್, ಟೇಕ್ ಕೇರ್, ನಾಳೆ ಮೀಟಾಗೋಣ.